ಬಿಗ್ ಬಾಸ್ ಆಟ ತುಂಬ ಸುಳ್ಳು ಸುಳ್ಳು, ಮೋಸ ಮೋಸ. ಇದು ಬಡವರಿಗೆ ಆಗುವಂತಹ ಆಟವಲ್ಲ, ಇದು ಬರೀ ಶ್ರೀಮಂತರಿಗೆ ಸಿಗುವಂತಹ ಗೌರವ ಇದು. ಇದು ಮೋಸಗಾರ ಮೋಸಗಾರರು ವಂಚಕರಿಗೆ ಸಿಗುವಂಥ ಗೌರವದ ಆಟ ಬಿಗ್ ಬಾಸ್ ಆಟ ಅಂತ ತಿಳ್ಕೊಂಡಿರೋ ಜನ ಇವಾಗ. ವೀಕ್ಷಕರೇ, ನಾನು ಹೇಳೋದು ಇಷ್ಟೇ, ಇಡೀ ಕನ್ನಡ ಜನತೆನೇ ಕೇಳ್ತಾ ಇದೆ, ಬಿಗ್ ಬಾಸ್ ಎಂಬುದು ಆಟ ಇದು ಪ್ರತಿಯೊಬ್ಬರಿಗೂ ಸಲ್ಲುವ ಗೌರವದ ಆಟನೋ ಅಥವಾ ಶ್ರೀಮಂತರಿಗೆ, ದುಡ್ಡಿದ್ದವರಿಗೆ, ಹಣಬಲ ಇದ್ದವರಿಗೆ, ತಲೆ ಮೇಲೆ ಎರಡು ಕೋಡು ಇದ್ದವರಿಗೆ, ಮೋಸಗಾರರಿಗೆ, ವಂಚಕರಿಗೆ, ನಾನು ದೊಡ್ಡವರು ದೊಡ್ಡವರು ಅಂದುಕೊಂಡು ಹೋರಾಟ ಮಾಡುತ್ತಿರುವ ದೊಡ್ಡ ದೊಡ್ಡ ಜನರಿಗೆ, ದೊಡ್ಡ ಬಾಯಿಯ ಜನರಿಗೆ. ಹಾಗೇನೆ ಬಿಗ್ ಬಾಸ್, ನಿಮಗೆ ಸ್ವಲ್ಪನೂ ಕರುಣೆ ಏನಲ್ವ ನಿಮಗೆ? ಅಲ್ಲ ಸರ್, ಆವಮ್ಮ ನಿಜವಾದ ನಮಗೆ ಹೇಳಲಿಕ್ಕೆ ಅಸಹ್ಯವಾಗುತ್ತೆ. ಆ್ಯಕ್ಚುಲಿ ಹೇಳಬಾರ್ದು, ಹೆಣ್ಮಕ್ಳಿಗೆ ನಾವು ಗೌರವ ಕೊಡುವಂತಹ ನಮ್ಮ ದೇಶ, ನಮ್ಮ ನಾಡು, ನಮಗೆ ತುಂಬ ಅಭಿಮಾನ ಇದೆ. ನೀವು ನಡೆಸ್ತಿರೋದು ಬಿಗ್ ಬಾಸ್ ಆಟ ನಿಜವಾಗ್ಲೂ ಇದು ತುಂಬ ಬೇಕಾಗಿದೆ. ಬಿಗ್ ಬಾಸ್ ಸುದೀಪ್ ಅವರೇ, ನಿಮ್ಮ ಮೇಲೆ ತುಂಬ ಗೌರವ ಇದೆ ಜನತೆಗೆ. ನೀವು ದಯವಿಟ್ಟು ತಪ್ಪನ್ನು ತಪ್ಪಂತಲೇ ಹೇಳಿ. ಮೊನ್ನೆ ಪಾಪ ಬಡ ಹುಡುಗಿ, ಮುಗ್ಧ ಹುಡುಗಿ ರಕ್ಷಿತಾ ಶೆಟ್ಟಿ ತಪ್ಪು ಮಾಡ್ಯಾಳ ಅಂತ ನೀವು ತಪ್ಪು ಅಂತ ಹೇಳಿದ್ರಲ್ಲ, ಇವತ್ತು ಆ ಅಶ್ವಿನಿ ಗೌಡ ಅವರು ಪ್ರತಿಯೊಬ್ಬರಿಗೂ ಹೋಗ್ಲೋ ಬಾರ್ಲೋ, ಅವಳು ಇವಳು ಅಂತ ಕೂಗಿ ಕೂಗಿ ಹೇಳ್ತಾ ಇದಾರಲ್ಲ, ನಿಮಗೆ ಸ್ವಲ್ಪ ಬಿಗ್ ಬಾಸ್ ಅವರೇ, ತಪ್ಪು ಯಾರೇ ಮಾಡಲಿ ಅದು ತಪ್ಪನೇ. ಅಂಥವ್ರನ್ನ ದಯವಿಟ್ಟು ಬಿಗ್ ಬಾಸಿಂದ ಆಚೆ ಹೊರಗೆ ಹಾಕಿ. ಇಲ್ಲದಿದ್ದರೆ ದಯವಿಟ್ಟು ಜನಗಳು ಮುತ್ತಿಗೆ ಹಾಕುವುದರಲ್ಲಿ ಯಾವುದೇ ತಪ್ಪಿಲ್ಲ. ಯೋಚಿಸಿ ದಯವಿಟ್ಟು. ಅಶ್ವಿನಿ ಗೌಡ ಅವ್ರನ್ನೇ ಕೂಡಲೇ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿ ದಯವಿಟ್ಟು. ಗೌರವ ಬೇಕು ಎನ್ನುವರು ಫಸ್ಟು ಪ್ರತಿಯೊಬ್ಬರಿಗೂ ಗೌರವ ಕೊಡುವುದು ಫಸ್ಟ್ ಅವ್ರಿಗೆ ಕಲಿಬೇಕು, ಆಮೇಲೆ ಗೌರವ ಕೇಳಬೇಕು. ಸುಮ್ಮ ಸುಮ್ಮನೆ ಏಕಾಏಕಿಯಾಗಿ ಪ್ರತಿಯೊಬ್ಬರಿಗೂ ನಮಗೆ ದುಡ್ಡಿದೆ, ಅಹಂಕಾರ ಇದೆ ಅಂತ ತಿಳಿದು ಹೋಗ್ಲೋ ಬಾರ್ಲೋ ಅಂಥವಳು ಇಂಥವಳು ಅನ್ನೋದು ಎಷ್ಟು ಸರಿ ಬಿಗ್ ಬಾಸ್? ಕಿಚ್ಚ ಸುದೀಪ್ ಅವರೇ, ದಯವಿಟ್ಟು ಈ ವಾರದ ಕಿಚ್ಚನ ವಾರದ ಕಥೆಯಲ್ಲಿ ದಯವಿಟ್ಟು ಈ ಮಾತನ್ನು ಹೇಳಲೇಬೇಕು. ಇಲ್ಲ ಅಂದರೆ ಅಶ್ವಿನಿ ಗೌಡ ಅವರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕಲೇಬೇಕು. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾಡಿ.